ಮತಧರ್ಮ ಒಂದು ಪ್ರಬಂಧ, ಅಧ್ಯಾಯ ಒಂಬತ್ತು. ಕಮ್ಯುನಿಸ್ಟ್ ನೈತಿಕತೆ. ನಮ್ಮ ನೀತಿ ಎಂಬುದು ಕಾರ್ಮಿಕ ವರ್ಗದ ಸಂಘರ್ಷವನ್ನು ತಾರ್ಕಿಕವಾಗಿ ಅನುಮಾನಿಸಿ ರೂಪಿಸಿರುವ ವಿಚಾರ. ಇದು ಲೆನಿನ್ ಅವರ ಮಾತುಗಳು. ಬಂಡವಾಳಿಗ ವರ್ಗದ ನೀತಿ ಬೋಧಕರು ಕ್ರೋಧದಿಂದ ಕೆರಳಿ ಹೇಳುತ್ತಾರೆ, ಇದು ನೈತಿಕ ಮೌಲ್ಯಗಳ ನಿರಾಕರಣೆ. ಹೀಗೆ ನೈತಿಕ ಮೌಲ್ಯಗಳನ್ನು ಅಲ್ಲಗಳೆಯುವ ಕಮ್ಯುನಿಸ್ಟರು ನೀತಿಗೆಟ್ಟ ಜನ. ನೈತಿಕ ಮೌಲ್ಯಗಳನ್ನು ನಾವು ಅಲ್ಲಗಳೆಯುವುದಿಲ್ಲ, ಆದರೆ ಅವು ಚಿರಂತನ ಮೌಲ್ಯಗಳು ಎಂಬುದನ್ನು ನಾವು ನಿರಾಕರಿಸುತ್ತೇವೆ. ನೈತಿಕ ಮೌಲ್ಯಗಳು ಸಮಾಜದ ವಿಕಾಸ ಕ್ರಿಯೆಯಿಂದ ಉಪಲಬ್ಧವಾದಂಥವು. ಮಾನವ ಸಮಾಜ ಹೇಗೆ ಪ್ರಾಣಿ ಅವಸ್ಥೆಯಿಂದ ಅನಾಗರಿಕತೆಯ ಮೂಲಕ ನಾಗರಿಕತೆಯ ಹಂತಕ್ಕೆ ವಿಕಾಸ ಹೊಂದಿತೋ ಹಾಗೆ ಒಳಿತು ಕೆಡುಕು, ಸರಿ ತಪ್ಪು, ಸತ್ಯ ಸುಳ್ಳು ಮುಂತಾದ ಪರಿಕಲ್ಪನೆಗಳೂ ಸಹ ಸಮಾಜದ ಪ್ರತಿಯೊಂದು ವಿಕಾಸದ ಹಂತದಲ್ಲೂ ಆಯಾ ಸ್ಥಿತಿಗತಿಗಳಿಗೆ ಸಾಪೇಕ್ಷವಾಗಿ ಮನುಷ್ಯನ ಮನಸ್ಸಿನಲ್ಲಿ ಬೆಳೆಯುತ್ತಾ ಬಂದಿವೆ. ಆದರೆ ಪ್ರಾಮಾಣಿಕತೆ, ನ್ಯಾಯಬದ್ಧ ನಡವಳಿಕೆ, ಸಹನೆ ಮುಂತಾದ ಸದ್ಗುಣಗಳು ಸಾರ್ವಕಾಲಿಕ ಸತ್ಯಗಳಲ್ಲವೇ? ನಾವೇನೋ ಹಾಗಂದುಕೊಳ್ಳಬಹುದು, ಆದರೆ ಅದು ನಮ್ಮನ್ನು ಹೆಚ್ಚು ದೂರ ಕೊಂಡೊಯ್ಯಲಾರದು. ಅವು ಯಾವ ಸಾಮಾಜಿಕ ಜೀವನದ ಸಂದರ್ಭದಲ್ಲಿ ಉದ್ಭವಿಸಿದವೋ ಆ ಸಾಮಾಜಿಕ ಜೀವನದಿಂದ ಅವುಗಳನ್ನು ಪ್ರತ್ಯೇಕಗೊಳಿಸಿದರೆ ಅವು ಅರ್ಥವಿಲ್ಲದ ಅಮೂರ್ತ ಕಲ್ಪನೆಗಳಾಗುತ್ತವೆ. ಅವು ಕಾರ್ಯಪ್ರವೃತ್ತವಾಗಿರುವಾಗ ಅವುಗಳನ್ನು ನಾವು ವಿವೇಚಿಸಿದರೆ ಅವುಗಳಲ್ಲಿನ ಗಮನಾರ್ಹವಾದ ವಿರೋಧಾಭಾಸಗಳು ಎದ್ದು ತೋರುತ್ತವೆ. ಇನ್ನೊಬ್ಬನ ದುಡಿಮೆಯ ಫಲವನ್ನು ತಿನ್ನುತ್ತಾ ಬದುಕುವುದು ಪ್ರಾಮಾಣಿಕತೆಯೇ? ನ್ಯಾಯಬದ್ಧ ನಡವಳಿಕೆ ಎಂದರೇನು? ಯಹೂದಿಗಳ ಮೇಲಿನ ದ್ವೇಷವು ಅಪರಾಧವೇ? ಅಪರಾಧಗಳನ್ನು ನಾವು ಸಹಿಸಬೇಕೇ? ಅಪರಾಧವೆಂದರೇನು? ಕಮ್ಯುನಿಸಂ ಎಂಬುದು ಒಂದು ಶಿಕ್ಷಾರ್ಹ ಪಿತೂರಿಯೇ? ಕಾರ್ಮಿಕ ವರ್ಗದವರು ಗೆದ್ದು ಅಧಿಕಾರಕ್ಕೆ ಬಂದಾಗ ಬಂಡವಾಳಶಾಹಿ ವ್ಯವಸ್ಥೆಯನ್ನು ಪುನರುಜ್ಜೀವನಗೊಳಿಸಲು ಯತ್ನಿಸುವ ವಿಧ್ವಂಸಕರನ್ನು, ಪ್ರಚೋದನಾಕಾರರ ಪ್ರಯತ್ನಗಳನ್ನು ಹತ್ತಿಕ್ಕುವುದು ನ್ಯಾಯವೇ?
ಈ ಎಲ್ಲ ಪ್ರಶ್ನೆಗಳಲ್ಲಿ ಆಯಾಯ ವರ್ಗದ ಹಿತಾಸಕ್ತಿಗಳ ಸಂಘರ್ಷವು ಕಾಣಬರುತ್ತದೆ. ವರ್ಗ ಸಂಘರ್ಷದಿಂದ ಹೊರತುಪಡಿಸಿ ಅವನ್ನು ತೀರ್ಮಾನಿಸಲಾಗುವುದಿಲ್ಲ. ವರ್ಗೀಕೃತ ಸಮಾಜದ ಬೆಳವಣಿಗೆಯ ಪ್ರತಿ ಹಂತದಲ್ಲೂ ಆಳುವ ವರ್ಗ ತನ್ನ ವಿಶಿಷ್ಟ ಸೌಕರ್ಯ ಸವಲತ್ತುಗಳನ್ನು ಕಾಪಾಡಿಕೊಂಡು ಶಾಶ್ವತಗೊಳಿಸಲು ಅವು ಮೇಲುನೋಟಕ್ಕೆ ತ್ರಿಕಾಲಾಬಾಧಿತ ಮೌಲ್ಯವೆಂದು ತೋರುವ ರೀತಿಯಲ್ಲಿ ತನಗೆ ಅಗತ್ಯವಾದ ನೀತಿ ಸಂಹಿತೆಯೊಂದನ್ನು ಸ್ಥಾಪಿಸುತ್ತದೆ. ಪ್ರಾಚೀನ ಸಮಾಜದಲ್ಲಿ ಗುಲಾಮರು ಸಹಜವಾಗಿಯೇ ಸ್ವತಂತ್ರ ಪ್ರಜೆಗಳಿಗಿಂತ ಕೀಳೆಂಬ ಭಾವನೆಯ ಆಧಾರದ ಮೇಲೆ ಆ ಸಮಾಜದ ನೀತಿ ಸಂಹಿತೆ ರೂಪಿತವಾಯಿತು. ಈ ನೀತಿ ಸಂಹಿತೆ ಪ್ರಾಚೀನ ಸಮಾಜಕ್ಕಿಂತ ಹೆಚ್ಚು ಶಾಶ್ವತವಾದುದೇನಲ್ಲ. ಆದರೆ ಗುಲಾಮರು ಉಳಿದವರಿಗಿಂತ ಕೀಳು ಎಂಬ ಭಾವನೆ ಎಲ್ಲೆಲ್ಲಿ ದಾಸ್ಯ ಪದ್ಧತಿ ಇನ್ನೂ ದೃಢವಾಗಿ ಉಳಿದಿದೆಯೋ ಅಲ್ಲೆಲ್ಲ ಇನ್ನೂ ಜೀವಂತವಾಗಿ ಉಳಿದಿದೆ. ವಸಾಹತುಗಳಲ್ಲಿ ಗುಲಾಮರಿಗಿಂತ ಕೀಳು ಸ್ಥಿತಿಯಲ್ಲಿರುವ ಜನರ ಶೋಷಣೆಯನ್ನು ಸಮರ್ಥಿಸಿಕೊಳ್ಳುವ ಬೂರ್ಜ್ವಾ ಸಮಾಜದ ವರ್ತನೆಯಲ್ಲಿ ಈ ಮೇಲು ಕೀಳು ಎಂಬ ನೀತಿ ಸಂಹಿತೆಯ ಪಳೆಯುಳಿಕೆಗಳು ಇನ್ನೂ ಇವೆ. ಶ್ರೀಮಂತರ ಹಾಗೆಯೇ ಜೀತಗಾರರು ದೇವರ ಸೃಷ್ಟಿಯೆಂದು ಊಳಿಗಮಾನ್ಯ ವ್ಯವಸ್ಥೆ ಒಪ್ಪಿಕೊಂಡರೂ ಜೀತಗಾರರಿಗೆ ದೇವರು ಕೀಳು ಸ್ಥಾನವನ್ನು ಕೊಟ್ಟಿದ್ದಾನೆಂಬುದು ಫ್ಯೂಡಲ್ ನೀತಿ ಸಂಹಿತೆ. ಊಳಿಗಮಾನ್ಯ ಪದ್ಧತಿಯ ನೀತಿ ಸಂಹಿತೆಯನ್ನು ಬಂಡವಾಳಶಾಹಿಯು ಬುಡಮೇಲು ಮಾಡಿತು. ಬಂಡವಾಳಶಾಹಿಗೆ ಬೂರ್ಜ್ವಾ ನಂಬಿಕೆಯೇ ಆಧಾರ. ಅದರ ಪ್ರಕಾರ ವ್ಯಕ್ತಿ ಸ್ವಾತಂತ್ರ್ಯವೆಂದರೆ ಕಾರ್ಮಿಕರು ದುಡಿಮೆಯಿಂದ ಸಂಪಾದಿಸಿದ ಪ್ರತಿಫಲದಲ್ಲಿ ಉಳಿಕೆಯಾದುದನ್ನು ಬಂಡವಾಳಿಗರು ದೋಚಬಹುದು. ಅದೇ ಬಂಡವಾಳಿಗ ವರ್ಗದ ನೀತಿಯಾಯಿತು. ಆದರೆ ಪ್ರಾಚೀನ ಸಮಾಜದ ಮತ್ತು ಫ್ಯೂಡಲ್ ಸಮಾಜದ ನೈತಿಕ ಮೌಲ್ಯಗಳು ಬಂಡವಾಳಶಾಹಿ ವ್ಯವಸ್ಥೆ ಪ್ರಾರಂಭವಾದಾಗ ರದ್ದಾದವು ಎಂಬುದನ್ನು ಸ್ವತಃ ಬಂಡವಾಳಿಗ ವರ್ಗವೂ ಸಹ ಅಲ್ಲಗಳೆಯಲಾರದು. ಆದರೆ ಇದೇ ಬೂರ್ಜಾ ವ್ಯವಸ್ಥೆಗೆ ತನ್ನ ಮೌಲ್ಯಗಳು ಅದೇ ರೀತಿ ಮಾಯವಾಗುತ್ತವೆ ಎಂಬುದನ್ನು ಒಪ್ಪಿಕೊಳ್ಳುವಷ್ಟು ಧೈರ್ಯವಿರಲಿಲ್ಲ. ಯಾಕೆಂದರೆ ಅದರಿಂದ ತಮ್ಮ ವರ್ಗದ ಅಧಿಕಾರಕ್ಕೆ ನೈತಿಕ ಆಧಾರವೇ ಕುಸಿಯುತ್ತದೆ ಎಂಬುದು ಬಂಡವಾಳಶಾಹಿಗೆ ಮನದಟ್ಟಾಗಿತ್ತು. ಪ್ರಾಚೀನ ಸಮಾಜದ ನೀತಿ ಧೋರಣೆಗಳಿಗಿಂತ ಫ್ಯೂಡಲ್ ಧೋರಣೆಗಳು ಹೆಚ್ಚು ಪ್ರಗತಿಪರವಾಗಿದ್ದವು. ಇದೇ ರೀತಿ ಬೂರ್ಜ್ವಾ ಧೋರಣೆಗಳು ಫ್ಯೂಡಲ್ ಧೋರಣೆಗಳಿಗಿಂತಲೂ ಇನ್ನೂ ಕೆಲವು ಹೆಜ್ಜೆ ಮುಂದಾಗಿದ್ದವು. ವೈಚಾರಿಕವಾಗಿ, ವ್ಯಾವಹಾರಿಕವಾಗಿ ಸಾಮಾಜಿಕ ವಿಕಾಸಕ್ರಮದಲ್ಲಿ ಮುನ್ನಡೆಯಾದಾಗ ಮಾನವನ ಸ್ವಾತಂತ್ರ್ಯ ವ್ಯಾಪ್ತಿ ಹೆಚ್ಚು ಹೆಚ್ಚು ವಿಶಾಲವಾಗುವುದು ಸಹಜ. ಆದರೆ ಈ ಬದಲಾವಣೆಗಳೆಲ್ಲವೂ ಸಮಾಜವು ವರ್ಗಗಳಾಗಿ ಒಡೆದಾಗ ಸಮಾಜವು ತಳೆದ ಮನೋಭಾವದ ಪ್ರತಿಫಲನವಾಗಿರುತ್ತದೆ. ಇದೇ ರೀತಿ ಕಾರ್ಮಿಕ ವರ್ಗವು ಅಧಿಕೃತವಾಗಿ ಆಳುವ ವರ್ಗವಾಗಿ ಮಾರ್ಪಾಟಾಗಿನ ಸಾಮಾಜಿಕ ಧೋರಣೆಯನ್ನು ಕಮ್ಯುನಿಸ್ಟ್ ನೀತಿ ಸಂಹಿತೆಯಲ್ಲಿ ಗುರುತಿಸಬಹುದು. ಆದರೆ ಇದೂ ಸಹ ಅಂತಿಮವಾಗಿ ಸಾಮ್ಯವಾದದ ಗುರಿಯನ್ನು ತಲುಪುವ ದಾರಿಯಲ್ಲಿನ ಕೇವಲ ಒಂದು ಸಂಕ್ರಮಣ ಘಟ್ಟ. ಹಾಗೆ ಕಮ್ಯುನಿಸ್ಟ್ ಸಮಾಜದ ಸಾಧನೆ ಸಂಪೂರ್ಣವಾದಾಗ ಆ ವ್ಯವಸ್ಥೆಯು ವರ್ಗರಹಿತವಾಗಿರುತ್ತದೆ. ಇದು ಕಾರ್ಮಿಕ ವರ್ಗದ ಐತಿಹಾಸಿಕ ಗುರಿಯಾಗಿದ್ದು, ಅದರ ವಿಶಿಷ್ಟ ನೀತಿ ಸಂಹಿತೆಯು ಹಿಂದಿನ ಉಳಿದೆಲ್ಲ ವ್ಯವಸ್ಥೆಗಳಿಗಿಂತ ಹೆಚ್ಚು ಪ್ರಗತಿಪರವಾಗುವುದರಲ್ಲಿ ಸಂದೇಹವಿಲ್ಲ. ಅದು ಒಡ್ಡುವ ಸವಾಲು ಎಷ್ಟು ಶಕ್ತಿಯುತವೂ ಅಪ್ರತಿಹತವೂ ಆಗಿರುತ್ತದೆ ಎಂದರೆ ಬೂರ್ಜ್ವಾ ಶಕ್ತಿಗಳು ಅದನ್ನು ಎದುರಿಸಲು ಅತಿ ಕ್ರೂರವೂ ಕಪಟವೂ ಆದ ಹೇಸಿಗೆಯ ಮಾರ್ಗಗಳನ್ನು ಅನುಸರಿಸಬೇಕಾಗುತ್ತದೆ. ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ತಲೆಮಾರಿನಿಂದ ತಲೆಮಾರಿಗೆ ನಮ್ಮ ರಾಷ್ಟ್ರದ ಮಕ್ಕಳು ಲಂಡನ್, ಗ್ಲಾಸ್ಗೋ ನಗರಗಳ ಕೊಳಚೆ ಪ್ರದೇಶಗಳಲ್ಲಿನ ರೋಗ ರುಜಿನಗಳ ಹೊಲಸಿನಲ್ಲಿ ಬೆಳೆಯುವಂಥ ಸ್ಥಿತಿಯನ್ನು ಕಡುಕ್ರೂರವೆಂದು ಖಂಡಿಸದಿರುವುದಾದರೂ ಹೇಗೆ? ಬ್ರಿಟನ್ನಿನ ವಸಾಹತು ರಾಷ್ಟ್ರಗಳ ಪರಿಸ್ಥಿತಿ ಏನು? ನಾವು ನಾಗರಿಕ ಜೀವನಕ್ಕೆ ಒಪ್ಪುವಂತೆ ಜೀವನವನ್ನು ಸುಧಾರಿಸುತ್ತೇವೆ ಎಂದು ಹೊಣೆ ಹೊತ್ತ ಜಮೈಕಾ, ಡರ್ಬಾನ್ ಮತ್ತಿತರ ನಗರಗಳ ಕೊಳಚೆ ಪ್ರದೇಶ ವಾಸಿಗಳಿಗೆ ಹೋಲಿಸಿದರೆ ಲಂಡನ್, ಗ್ಲಾಸ್ಗೋ ಸ್ಲಮ್ಮುಗಳು ಏನೇನೂ ಅಲ್ಲ. ಸೂಳೆಗಾರಿಕೆ, ದಂಡನಾರ್ಹ ದುಷ್ಕೃತ್ಯಗಳು ಮುಂತಾದವನ್ನು ಬೆಳೆಸಿ ಕೌಟುಂಬಿಕ ಸಂಬಂಧಗಳನ್ನು ಹೊಲಗೆಡಿಸುತ್ತಿರುವ ನೀತಿಗೆಟ್ಟ ವ್ಯವಸ್ಥೆಯಲ್ಲಿ ಹೆಣ್ಣಿನ ಘನತೆ, ಗೌರವಗಳ ಪಾವಿತ್ರ್ಯವನ್ನು ಕುರಿತು ಪ್ರವಚನ ನೀಡುವುದು ಅಕ್ಷಮ್ಯ ಕ್ರೂರ ಆಷಾಢಭೂತಿತನವಲ್ಲವೇ? ಅಷ್ಟೇ ಅಲ್ಲ, ಇಂತಹ ಪಾತಕ ಪ್ರಪಂಚದ ವ್ಯವಸ್ಥೆಯಡಿಯಲ್ಲಿ ಹೇಗೋ ಬದುಕಲು ಹೆಣಗುತ್ತಿರುವವರ ಜೀವನವನ್ನು ಸುಧಾರಿಸಲು ಇರುವ ಮಾರ್ಗ ಒಂದೇ, ಅವರನ್ನು ಇಂತಹ ಕಠೋರ ಸ್ಥಿತಿಗೆ ನೂಕಿರುವ ಮತ್ತು ಆ ಸ್ಥಿತಿಗತಿಗಳನ್ನು ನಿರ್ಲಕ್ಷಿಸುವ ಹಾಗೂ ಅವರ ಅಂತಹ ಸ್ಥಿತಿಯಿಂದ ಲಾಭವನ್ನು ದೋಚಿಕೊಳ್ಳುವ ವರ್ಗದ ಅಧಿಕಾರವನ್ನು ಕಿತ್ತೆಸೆಯುವುದಲ್ಲದೆ ಅನ್ಯ ಮಾರ್ಗವಿಲ್ಲ. ಇದನ್ನು ಮಾಡದೆ ಅವರ ಜೀವನವನ್ನು ಹಸನುಗೊಳಿಸಲು ಸಾಧ್ಯವಿಲ್ಲ. ಬಂಡವಾಳಶಾಹಿಯು ಪೋಷಿಸುವ ವರ್ಗಭೇದವನ್ನು ನಿರ್ಮೂಲ ಮಾಡದೆಯೇ ಇವರನ್ನು ಉದ್ಧಾರ ಮಾಡುತ್ತೇವೆಂದು ಸೋಗು ಹಾಕುವುದು ವಿಶ್ವಾಸಘಾತಕತನವಲ್ಲವೇ? ಇಂತಹ ಲಕ್ಷಾಂತರ ನತದೃಷ್ಟರ ಬಿಡುಗಡೆಗೆ ನಮ್ಮನ್ನು ಅರ್ಪಿಸಿಕೊಳ್ಳುವುದಕ್ಕಿಂತ ಹೆಚ್ಚಿನ ಉದಾತ್ತ ಧ್ಯೇಯವೇನಿದೆ? ಈ ವಿಚಾರಗಳ ಬೆಳಕಿನಲ್ಲಿ ನಾವು ಕಮ್ಯುನಿಸ್ಟ್ ರೀತಿನೀತಿಗಳಿಗೂ ಬೂರ್ಜ್ವಾಸಿ ಧೋರಣೆಗಳಿಗೂ ಇರುವ ವ್ಯತ್ಯಾಸವನ್ನು ಖಚಿತವಾಗಿ ನಿರೂಪಿಸಬೇಕು. ಪುನಃ ಲೆನಿನ್ ಮಾತುಗಳನ್ನು ಇಲ್ಲಿ ಉದ್ಧರಿಸುತ್ತೇನೆ. ಜನ ನಮ್ಮ ಬಳಿ ನೀತಿಯ ಬಗ್ಗೆ ಮಾತನಾಡಿದಾಗ ನಾವು ಹೇಳುತ್ತೇವೆ, ಕಮ್ಯುನಿಸ್ಟರಿಗೆ ನೀತಿ ಎಂದರೆ ಅದೊಂದು ಅಚ್ಚುಕಟ್ಟಾಗಿ ಸಂಯೋಜಿತವಾದ ನೀತಿಯ ಅನುಪಾಲನೆಯೆಂದು. ಅದು ಶೋಷಕರ ವಿರುದ್ಧ ಹೂಡುವ ಪ್ರಜ್ಞಾಪೂರ್ವಕವಾದ ಶಿಸ್ತುಬದ್ಧ ಸಾಮುದಾಯಕ ಐಕ್ಯ ಹೋರಾಟ. ನಮಗೆ ನೀತಿ ಎನ್ನುವುದು ನಿತ್ಯ ಸತ್ಯವಲ್ಲ. ನೀತಿಯ ಬಗ್ಗೆ ಸೃಷ್ಟಿಸಿರುವ ಕಥೆಗಳನ್ನು ನಾವು ಬಯಲಿಗೆಳೆಯುತ್ತೇವೆ. ನೀತಿಯು ಮಾನವ ಸಮಾಜ ಹೆಚ್ಚು ಉದಾತ್ತ ಮಟ್ಟಕ್ಕೆ ಏರುವಂತೆ ಮಾಡುವ ಉದ್ದೇಶದ ಸಾಧನವಾಗಿದೆ ಹಾಗೂ ದುಡಿಮೆಗಾರರ ಶೋಷಣೆಯ ನಿರ್ಮೂಲನ ಅದರ ಗುರಿ. ಹಳೆಯ ಸಮಾಜದ ಬುನಾದಿ ಸೂತ್ರ: ಸುಲಿಗೆ ಮಾಡು, ಇಲ್ಲವೇ ಸುಲಿಗೆ ಮಾಡಿಸಿಕೊ. ಇನ್ನೊಬ್ಬರಿಗಾಗಿ ದುಡಿ ಅಥವಾ ಇನ್ನೊಬ್ಬರಿಂದ ದುಡಿಸಿಕೊ. ಗುಲಾಮರ ಒಡೆಯನಾಗು ಅಥವಾ ನೀನೇ ಗುಲಾಮನಾಗು. ಸಹಜವಾಗಿಯೇ ಅಂತಹ ಸಮಾಜದಲ್ಲಿ ಬೆಳೆದವರು ತಾಯಿಯ ಹಾಲಿನ ಜೊತೆಯಲ್ಲೇ ಒಂದರ್ಥದಲ್ಲಿ ಈ ಮಾನಸಿಕ ಪ್ರವೃತ್ತಿ, ರೂಢಿ, ಭಾವನೆಯನ್ನು ತಳೆದಿರುತ್ತಾರೆ. ತಾನು ಗುಲಾಮರ ಒಡೆಯ ಅಥವಾ ಗುಲಾಮ.
ಒಬ್ಬ ಚಿಕ್ಕ ಉದ್ಯಮಿ ಅಥವಾ ಬಹುದೊಡ್ಡ ದಣಿ, ಒಬ್ಬ ಸಣ್ಣ ಅಧಿಕಾರಿ ಅಥವಾ ಬುದ್ಧಿಜೀವಿ, ಏನೇ ಆಗಿರಲಿ, ಸಂಕ್ಷೇಪವಾಗಿ ಹೇಳಬೇಕೆಂದರೆ ತಾನು ಕೇವಲ ಸ್ವಾರ್ಥ ಚಿಂತನೆ ಮಾಡುತ್ತಿರಬೇಕು. ಮತ್ತೊಬ್ಬರ ಬಗ್ಗೆ ಎಳ್ಳಷ್ಟೂ ಲಕ್ಷ್ಯ ಮಾಡಬಾರದು. ಈ ಜಮೀನಿನ ಒಡೆಯ ನಾನು, ನನಗೆ ಮತ್ತೊಬ್ಬನ ಬಗ್ಗೆ ಕಾಳಜಿ ಇಲ್ಲ. ಬೇರೆಯವರು ಉಪವಾಸ ಸಾಯುತ್ತಿದ್ದರೆ ಒಳ್ಳೆಯದೇ ಆಯಿತು. ಧಾನ್ಯಗಳನ್ನು ಮಾರುವಾಗ ನನಗೆ ಅದರಿಂದ ಹೆಚ್ಚಿನ ಲಾಭವಾಗುತ್ತದೆ. ನಾನೊಬ್ಬ ವೈದ್ಯ, ನಾನೊಬ್ಬ ಎಂಜಿನಿಯರ್, ನಾನೊಬ್ಬ ಶಿಕ್ಷಕ, ನಾನೊಬ್ಬ ಗುಮಾಸ್ತ. ಸರಿ, ನನಗೆ ಬೇರೆ ಯಾರದ್ದೂ ಲೆಕ್ಕವಿಲ್ಲ. ಬಹುಶಃ ನಾನು ಮೇಲಧಿಕಾರಿಗಳನ್ನು ಹಾಡಿ ಹೊಗಳುತ್ತಿದ್ದರೆ ನನ್ನ ಕೆಲಸ ಉಳಿಸಿಕೊಳ್ಳಬಹುದು ಅಥವಾ ಇನ್ನೂ ಮೇಲೇರಬಹುದು. ಹಾಗೆಯೇ ಮುಂದುವರೆದು ನಾಳೆ ನಾನು ಬೂರ್ಷ್ವಾಗಳ ಕೂಟಕ್ಕೆ ಸೇರಿಕೊಂಡು ಬಿಡಬಹುದು. ಒಬ್ಬ ಕಮ್ಯುನಿಸ್ಟ್ಗೆ ಇಂತಹ ಮನೋವೃತ್ತಿ ಮತ್ತು ಭಾವನೆಗಳು ಇರುವುದಿಲ್ಲ. ಜಮೀನುದಾರರು, ಬಂಡವಾಳದಾರರು ಕಾರ್ಮಿಕರ ಹಾಗೂ ರೈತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದರು. ಹಳೆಯ ಸಮಾಜದಲ್ಲಿ ಇದನ್ನು ನಾವು ನಿರ್ಮೂಲನ ಮಾಡಿ ನಾಶ ಮಾಡಬೇಕಾಯಿತು. ಇದಕ್ಕಾಗಿ ನಾವು ಸಮಾಜದಲ್ಲಿ ಐಕ್ಯತೆಯನ್ನು ಸೃಷ್ಟಿಸಬೇಕಾಗಿ ಬಂತು. ಇಂತಹ ಸಮಗ್ರತೆ, ಐಕಮತ್ಯಗಳನ್ನು ದೇವರು ಸೃಷ್ಟಿಸುವುದಿಲ್ಲ. ಈ ಕೆಲಸವನ್ನು ಗಿರಣಿಗಳು, ತರಬೇತಿ ಪಡೆದ ದೀರ್ಘ ನಿದ್ರೆಯಿಂದ ಎದ್ದ ದುಡಿಯುವ ಜನರು, ಕಾರ್ಮಿಕ ಸಂಸ್ಥೆಗಳು ಮಾತ್ರ ಮಾಡಲು ಸಾಧ್ಯ. ಈ ವರ್ಗ ರೂಪುಗೊಂಡಾಗ ಮಾತ್ರ ಸಾಮುದಾಯಿಕ ಚಳುವಳಿ ಪ್ರಾರಂಭವಾಗಿ ಈಗ ನಾವು ನೋಡುತ್ತಿರುವ ಕಾರ್ಮಿಕರ ಕ್ರಾಂತಿಯ ವಿಜಯದಲ್ಲಿ ಪರ್ಯವಸಾನಗೊಂಡಿದೆ. ಇದು ನಡೆದಿರುವುದು ಜಗತ್ತಿನ ಅತ್ಯಂತ ದುರ್ಬಲ ದೇಶಗಳಲ್ಲಿ ಒಂದಾದ ಇಡೀ ಜಗತ್ತಿನ ಬೂರ್ಜ್ವಾಸಿ ವಿರೋಧವನ್ನು ಸತತವಾಗಿ ಮೂರು ವರ್ಷಗಳ ಕಾಲ ಹಿಮ್ಮೆಟ್ಟಿಸಿ ಗೆದ್ದ ದೇಶದಲ್ಲಿ. ಈ ದುಡಿಮೆಗಾರರ ಕ್ರಾಂತಿ ಜಗತ್ತಿನಾದ್ಯಂತ ಹರಡುತ್ತಿದೆ. ಈಗ ನಾವು ನಮ್ಮ ಅನುಭವದಿಂದ ಹೇಳಬಲ್ಲೆವು, ಕಾರ್ಮಿಕ ವರ್ಗ ಮಾತ್ರ ಚೆದುರಿ ಹೋದ ಒಗ್ಗಟ್ಟಿಲ್ಲದ ರೈತಾಪಿ ವರ್ಗವನ್ನು ಒಂದು ಸಮಗ್ರ ಶಕ್ತಿಯಾಗಿ ಸಂಘಟಿಸಿ ಶೋಷಣೆಗಾರರ ಆಕ್ರಮಣವನ್ನು ಹಿಮ್ಮೆಟ್ಟಿಸಿ ನಾಯಕತ್ವವನ್ನು ವಹಿಸಿಕೊಳ್ಳಬಲ್ಲದು.
ಕೇವಲ ಈ ವರ್ಗದ ಜನರೇ ದುಡಿಯುವ ಜನಕೋಟಿಯನ್ನು ಒಟ್ಟುಗೂಡಿಸಿ ಆಕ್ರಮಣವನ್ನು ಎದುರಿಸಿ ಜಯಿಸಿ ಕಮ್ಯುನಿಸ್ಟ್ ಸಮಾಜವನ್ನು ಕಟ್ಟಲು ನೆರವಾಗಬಲ್ಲರು. ಆದ್ದರಿಂದಲೇ ನಾವು ಹೇಳುತ್ತೇವೆ, ನಮ್ಮ ಪಾಲಿಗೆ ಮಾನವ ಸಮಾಜದಿಂದ ದೂರ ಸರಿದ ನೈತಿಕತೆ ಎಂಬುದು ಇಲ್ಲವೇ ಇಲ್ಲ. ಅಂತಹ ರೀತಿ ನೀತಿಗಳೆಂದರೆ ಶುದ್ಧ ಮೋಸ, ಟಕ್ಕುತನ. ಯಾವ ಧೋರಣೆ ದುಡಿಮೆಗಾರರ ವರ್ಗ ಸಂಘರ್ಷದ ಹಿತಾಸಕ್ತಿಗೆ ಪೂರಕವಾಗಿರುತ್ತದೆಯೋ ಅದೇ ನಿಜವಾದ ನೈತಿಕತೆ. ಹೀಗೆ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪ್ರಪ್ರಥಮ ದುಡಿಮೆಗಾರರ ಕ್ರಾಂತಿಯ ಮುತ್ಸದ್ದಿ ಲೆನಿನ್ ತರುಣ ರಷ್ಯನ್ ಕಾರ್ಮಿಕರನ್ನು ಉದ್ದೇಶಿಸಿ ಜ್ವಲಿಸುವ ಮಾತುಗಳಲ್ಲಿ ಭಾಷಣ ಮಾಡಿದ. ಈ ಮಾತುಗಳನ್ನು ಇಂಗ್ಲೆಂಡಿನ ಒಬ್ಬ ಕ್ರಾಂತಿಕಾರ ಕವಿ ನೂರೈವತ್ತು ವರ್ಷಗಳ ಹಿಂದೆ ಇಂಗ್ಲಿಷ್ ಕೆಲಸಗಾರರನ್ನು ಉದ್ದೇಶಿಸಿ ಜ್ವಲಂತ ಕಾವ್ಯಶೈಲಿಯಲ್ಲಿ ಬರೆದ ಮಾತುಗಳ ಜೊತೆ ಹೋಲಿಸಿ ನೋಡೋಣ. ಪಿ ಬಿ ಶೆಲ್ಲಿಯ the mask of anarchy ಎಂಬ ಖಂಡಕಾವ್ಯದ ಸಾಲುಗಳ ಭಾವಾನುವಾದ. ಬಿಡುಗಡೆ ಎಂದರೆ ಏನು? ಅದು ನೀವರಿಯದ ಬಾನು. ಗುಲಾಮಗಿರಿಯ ಮಾತು ಬಿಡಿ, ಅದು ನಿಮ್ಮೆದೆಯದೆ ಕಹಿಜೇನು. ಅದು ಮೂಡಿದೆ ನಿಮ್ಮಲ್ಲಿ, ಮನೆ ಮಾಡಿದೆ ನಿಮ್ಮಲ್ಲಿ, ಅದರ ಪಿಪಾಸೆಗೆ ನೀವೇ ಬಲಿ. ನಿಮ್ಮದೇ ದೇಹದ ಸೆರೆಮನೆಯೊಳಗೆ ಕ್ರೂರಿ ಮಾಲೀಕನ ಮನೆ ಮಠ ಬೆಳಗ್ಗೆ ದೊರಕಿದೆ ಜೀವಕ್ಕೆ ಬರಿ ಹಿಡಿ ಕೂಳು. ದುಡಿಮೆಯ ಫಲವಿದು ದಾಸ್ಯದ ಬಾಳು. ನಿಮ್ಮ ಇರುವಿಕೆಯೇ ಅವರಿಗಾಗಿ ಎಂದಾಗಿದೆ. ನೇಗಿಲು, ಮಗ್ಗ, ಕತ್ತಿ, ಗುದ್ದಲಿ ಎಲ್ಲ ನಿಮಗಿಷ್ಟವಿರಲಿ ಇಲ್ಲದಿರಲಿ ಅವರ ರಕ್ಷಣೆಗೆ ಪೋಷಣೆಗೆ ಎಂದಾಗಿದೆ. ಹಿಂದಿನ ಕಾಲದ ಕ್ರೂರಿಗಳೆಲ್ಲರ ಬಂಗಾರದ ನಾಣ್ಯ ದುಡಿಮೆಗೆ ಪ್ರತಿಫಲ, ಎಂದಿಗೂ ಅದು ಮಾನ್ಯ. ಇಂದಿನ ದುಡಿಮೆಗೆ ಕಾಗದ ಕೂಲಿ, ಇಗೋ ಸಿಕ್ಕಿತು ಚಿನ್ನದ ದೆವ್ವ, ಬರುವ ಮುಂಚೆಯೇ ಖಾಲಿ.
ಕಾಗದದ ಈ ಹಣ ಇದು ನಿಮ್ಮದೇ ಆಸ್ತಿಯ ಫೋರ್ಜರಿ. ನಿಮ್ಮದೇ ಭೂಮಿಗೆ, ವಸತಿಗೆ, ಒಡವೆಗೆ ಎಂದಿಗೂ ಅಲ್ಲ ಸರಿ. ಏರುವ ಇಳಿಯುವ ಮಾರ್ಕೆಟಿನಲ್ಲಿ ನೋಟಿನ ಕಂತೆಯು ಕ್ಷಣದಲ್ಲೇ ಖಾಲಿ. ದೇಹಕ್ಕಲ್ಲ, ಇದು ಆತ್ಮದ ದಾಸ್ಯ. ಯಾರದೋ ಇಚ್ಛೆಗೆ ನಿಮ್ಮದು ಲಾಸ್ಯ. ಅವರು ಮಿದ್ದಿದಂತೆ ನಿಮ್ಮ ಜೇಡಿ ಮಣ್ಣ ಬದುಕು. ನಿಮ್ಮ ಮನಸ್ಸು, ನಿಮ್ಮ ಕನಸು ಬೆಲೆಯಿಲ್ಲದ ಸರಕು. ಬಿಡುಗಡೆಯೇ ನೀನು ಯಾರು? ನಿನ್ನ ರೂಪವೇನು? ಮೈಗೋರಿಯಲ್ಲಿ ಹೂತ ಮನವು ಬಲ್ಲುದೇನು? ಇವರು ಒಮ್ಮೆ ಗರ್ಜಿಸಿದರೆ ಅವರು ದಿಕ್ಕುಪಾಲು. ಕರಗಿ ಹೋದ ಕನಸಿನಂತೆ ಧನಿಕ ಕೊಳೆತ ಮಾಲು. ಕಾರ್ಮಿಕರಿಗೆ ನೀನು ರೊಟ್ಟಿ, ಸೊಪ್ಪು, ಸಾರು, ಅನ್ನ. ದುಡಿದು ಮನೆಗೆ ಬಂದ ಕ್ಷಣದಿ ಮಗುವು ಮಡದಿ ಚಿನ್ನ. ನೀನು ಬಟ್ಟೆ, ನೀನು ಬೆಂಕಿ, ನೀನೇ ನೀನೇ ಕೂಳು. ನೀನೆಂದರೆ ಬೇರೇನಿದೆ? ನೀ ಪದ ದಲಿತರ ಬಾಳು. ಇಲ್ಲ ಇಲ್ಲ, ಇಂತಹ ಹಸಿವು ಇಲ್ಲ, ಸಾಧ್ಯವಿಲ್ಲ. ಇಂಗ್ಲೆಂಡಿನ ಸ್ವಾತಂತ್ರ್ಯಕ್ಕೆ ಇಂಥ ಬದುಕು ಹೊಲ್ಲ. ತನ್ನ ಬಲಿಯ ಕೊರಳ ಮೇಲೆ ಕಾಲಿಟ್ಟಿಹ ಸಿರಿವಂತಗೆ ಹಾವು ತುಳಿದ ಹಾಗೆ ನಡುಕ, ಅದುವೇ ನಿನ್ನ ಬಗೆ. ಅವನೆಂದಿಗೂ ಮರೆಯಲಾರ ಸ್ವಾತಂತ್ರ್ಯದ ಪಾಠ. ಬಲಿ ಕೊಂಡವ ಬಲಿಯಾಗುವ ಸಿಡಿಮದ್ದಿನ ಕೂಟ. ನಿನ್ನ ಹೆಸರು ನ್ಯಾಯ, ನೀನು ಮಾರಾಟದ ಸರಕಲ್ಲ. ಇಂದಿನ ಈ ಇಂಗ್ಲೆಂಡಿನಲ್ಲಿ ಹಾಗಿರುವುದು ಹೊಲ್ಲ. ಆಗದಿರಲಿ ಕಾನೂನು ಕೂಡ ಅಂಗಡಿ ಸರಕು. ಉಳ್ಳವನಿಗೂ ಇಲ್ಲದವಗೂ ಇರಕೂಡದು ಫರಕು. ನಿನ್ನ ಹೆಸರು ವಿವೇಕ. ಪುರೋಹಿತರ ಮಾತಿನ ಮಳೆ ನಂಬದಂತ ಜನರು. ದೇವರ ಭಯ, ನರಕದ ಭಯ ಇಲ್ಲದಂತ ಧೀರರು. ತಿಳುವಳಿಕೆಯೇ ಅವರ ಬೆಂಕಿ, ಅದೇ ಅವರ ಬೆಳಕು, ಅದುವೇ ಸ್ವಾತಂತ್ರ್ಯದ ಫಲ. ಇಲ್ಲ ಅಲ್ಲಿ ಅಳುಕು.
ನಿನ್ನ ಹೆಸರು ಶಾಂತಿ. ವ್ಯರ್ಥ ರಕ್ತಪಾತ ಸುಲಿಗೆ ಆಗದು ನಿನ್ನಿಂದ. ಹಿಂಸ್ರ ಪಶುಗಳೆಲ್ಲ ಸೇರಿ ಫ್ರಾನ್ಸಿನ ಆ ನೆಲದಲ್ಲಿ ಆರಿಸಿಕೊಂಡರು ಉಜ್ವಲಿಸುವ ಕ್ರಾಂತಿಯ ಬೆಳಕೊಂದ. ಕಣ್ಣೀರಿನ ಹೊಳೆಯ ಹರಿಸಿ ಹಣ ರಕ್ತವ ಚೆಲ್ಲಿ. ಹೇಳಲಾಗದಂಥ ದುಃಖ, ಕಾಣಲಾಗದಂತಹ ದುಃಖ, ಭಾವನೆಗಳ ಮೀರಿದಂತಹ ಅಳಲ ಕಂಡ ಜನರೇ, ರಕ್ತದ ಬೆಲೆ ಚಿನ್ನದ ಬೆಲೆ ಕೊಟ್ಟು ನಿಮ್ಮ ಕೊಂಡುಕೊಂಡ ಮಾರಿಬಿಟ್ಟ ನಿಮ್ಮ ಈ ಹತಭಾಗ್ಯ ದೇಶ ಹೇಳಿ ನಿಮ್ಮ ತವರೇ. ದೊಡ್ಡದೊಂದು ಸಭೆ ಸೇರಲಿ, ಘನತೆ ಗಾಂಭೀರ್ಯ ಇರಲಿ, ಲೋಕಕ್ಕೆಲ್ಲ ಕೇಳುವಂತಹ ಕಹಳೆ ಮೊಳಗು ಘೋಷಿಸಲಿ. ಇನ್ನು ಮೇಲೆ ಈ ಜನಗಣ ಸರ್ವತಂತ್ರ ಸ್ವತಂತ್ರರು, ದೇವನು ಅವನ ಸೃಷ್ಟಿಸಿದಲು ತಮ್ಮ ಭಾಗ್ಯವಿದಾತರು.